AKASHVANI Dharwad.
ಕೇಳಿ ಡಾಕ್ಟರ್ ಎಸ್ ಆರ್ ರಾಮನಗೌಡರ್ ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿ.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar, B P, dengue, cholera, dialysis, paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ. ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ. ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು. ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು, ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor S R Ramanagoudar multi speciality hospital,
Malapura, Dharwad.
ಎಲ್ಲ ವಿಭಾಗಗಳಲ್ಲಿಯೂ ಸಾರ್ಥಕ ಸೇವೆ ಒದಗಿಸುತ್ತಿರುವ ಸುಸಜ್ಜಿತ ಆಸ್ಪತ್ರೆ.
General medicine, general surgery,
Paediatrics, gynaecology, orthopaedics, neurology, cardiology, urology, neurosurgery, nephrology, pulmonology, gastroenterology ವಿಭಾಗಗಳು.
ಪ್ರತ್ಯೇಕ ಒಪಿಡಿ ಬ್ಲಾಕ್, ಸುಸಜ್ಜಿತ ಆಪರೇಷನ್ ಥಿಯೇಟರ್, ವೆಂಟಿಲೇಟರ್ ವ್ಯವಸ್ಥೆ ಹೊಂದಿದೆ.
I C U, N I C U, digital X-ray, T M T, endoscopy, laparoscopy, colonoscopy, phototherapy ಮುಂತಾದ ಎಲ್ಲ ವಿಭಾಗಗಳೊಂದಿಗೆ
ಸುಸಜ್ಜಿತ ಪ್ರಯೋಗಾಲಯ ಮತ್ತು ಔಷಧಾಲಯ ಹೊಂದಿರುವ ಆಸ್ಪತ್ರೆ
Doctor S R Ramanagoudar multi speciality hospital, Dharwad.
Malapura.
Mobile nine four eight zero zero nine three nine one four.
ಆರೋಗ್ಯದಂಗಳ ಭಾಗ್ಯ
ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿಯಲ್ಲಿ ಇಂದು ಹೊಟ್ಟೆ ನೋವು ಹಾಗೂ ಪರಿಹಾರ ಈ ಕುರಿತು ಡಾಕ್ಟರ್ ಚಿದಾನಂದ ರಾಮನಗೌಡರ್ ಅವರೊಂದಿಗೆ ಸಂದರ್ಶನ ಕೇಳುತ್ತೀರಿ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಡಾಕ್ಟರ್ ಎಸ್ ಆರ್ ರಾಮನಗೌಡರ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಮ್ಮ ಈ ಕಾರ್ಯಕ್ರಮ ತುಂಬಾ ಜನಪ್ರಿಯವಾಗಿ ನಡೀತಾ ಇದೆ. ಡಾಕ್ಟರ್ ಎಸ್ ಆರ್ ರಾಮನಗೌಡರವರು ಧಾರವಾಡದ ಜನಮೆಚ್ಚಿನ ವೈದ್ಯರಾಗಿದ್ದರು. ಮತ್ತೆ ವಿಶೇಷವಾಗಿ ಅವರು ಗ್ರಾಮೀಣ ಭಾಗದ ರೋಗಿಗಳನ್ನ ಬಹಳ ಆಸ್ಥೆ ವಹಿಸಿ ನೋಡ್ತಾ ಇದ್ರು. ಹೀಗಾಗಿ ಗ್ರಾಮೀಣ ಭಾಗದ ಒಂದು ತಮ್ಮ ಪಾಲಿನ ದೈವ ಅಂತ ಹೇಳಿ ಅವ್ರನ್ನ ಸಾಕಷ್ಟು ಜನ ಗುರುತಿಸ್ತಾರೆ. ಇವತ್ತಿಗೂ ಕೂಡ ಅವರು ಸಾಕಷ್ಟು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು ಕೂಡ ಅವರ ಮಕ್ಕಳ ಮೂಲಕ ಅವರು ಬಹಳ ಡಾಕ್ಟರ್ ಎಸ್ ಆರ್ ರಾಮನಗೌಡರ ಆಸ್ಪತ್ರೆಯೊಳಗೆ ವೈವಿಧ್ಯಮಯವಾಗಿ ಎಲ್ಲ ರೀತಿಯ ಚಿಕಿತ್ಸೆಗಳನ್ನ ನೀಡ್ತಾ ಇದ್ದಾರೆ. ಹೀಗಾಗಿ ಡಾಕ್ಟರ್ ಎಸ್ ಆರ್ ರಾಮನಗೌಡರವರ ಸೇವೆ ಅನನ್ಯವಾದುದು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ನಮ್ಮ ಜೊತೆಗೆ ಡಾಕ್ಟರ್ ಚಿದಾನಂದ ರಾಮನಗೌಡರವರಿದ್ದಾರೆ. ಡಾಕ್ಟರ್ ಚಿದಾನಂದ ರಾಮನಗೌಡರವರು ರಾಮನಗೌಡರ ಆಸ್ಪತ್ರೆಯೊಳಗೆ ಯಶಸ್ವಿ ಸರ್ಜನ್ ಆಗಿ ಎರಡು ದಶಕಗಳ ಅನುಭವ ಪಡ್ಕೊಂಡಿದ್ದಾರೆ. ಬಹಳ ವಿಸ್ತೃತವಾಗಿ ಜನರ ಒಂದು ಆರೋಗ್ಯದ ಸಮಸ್ಯೆಗಳನ್ನ, ವಿಶೇಷವಾಗಿ ಸರ್ಜರಿ ಶಸ್ತ್ರಚಿಕಿತ್ಸೆ ಸಮಸ್ಯೆಗಳನ್ನ, ಕೆಲವೊಂದಿಷ್ಟು ಹೊಟ್ಟೆಗೆ ಸಂಬಂಧಪಟ್ಟಂತ ತೊಂದರೆಗಳಿರ್ಬೋದು, ಮತ್ತೆ ಉದರ ಚಿಕಿತ್ಸೆ ಅಷ್ಟೇ ಅಲ್ಲದೆ ಇನ್ನೂ ಕೆಲವೊಂದಿಷ್ಟು ಹರ್ನಿಯಾ ಚಿಕಿತ್ಸೆ ಆಗಿರ್ಬೋದು, ಮತ್ತೆ ಸಂಬಂಧಪಟ್ಟಂತ ಯಾವುದೇ ಸಮಸ್ಯೆ ಆದರೂ ಕೂಡ ಅದನ್ನ ಆ ಜಟಿಲತೆಯನ್ನು ಅರ್ಥ ಮಾಡಿಕೊಂಡು ರೋಗಿಗಳಿಗೆ ಒಂದು ಔಷಧಿ ನೀಡುವ ನಿಟ್ಟಿನೊಳಗೆ ಮತ್ತೆ ಶಸ್ತ್ರಚಿಕಿತ್ಸೆ ಮಾಡಿ ಅವರಿಗೆ ಒಂದು ಅಭಯ ನೀಡುವ ನಿಟ್ಟಿನೊಳಗೆ ತುಂಬಾ ಯಶಸ್ವಿಯಾಗಿ ತಮ್ಮ ಸೇವೆಯನ್ನ ನೀಡ್ತಾ ಬಂದಿದ್ದಾರೆ. ಡಾಕ್ಟರ್ ಚಿದಾನಂದ ರಾಮನಗೌಡರವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಡಾಕ್ಟರ್ ಚಿದಾನಂದ ರಾಮನಗೌಡರವರೇ, ಸ್ವಾಗತ ಸುಸ್ವಾಗತ.
ನಮಸ್ ನಮಸ್ಕಾರ ಸರ್, ಧನ್ಯವಾದ ಧನ್ಯವಾದಗಳು ಸರ್.
ಡಾಕ್ಟರ್ ಚಿದಾನಂದ ರಾಮನಗೌಡರವರೇ, ಇವತ್ತು ನಾವು ಶಸ್ತ್ರಚಿಕಿತ್ಸೆ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಅದರಲ್ಲಿ ವಿಶೇಷವಾಗಿ ಉದರ ದರ್ಶಕ ಶಸ್ತ್ರಚಿಕಿತ್ಸೆ. ಯಾಕಂದ್ರೆ ಯಾವಾಗಲೂ ಕೂಡ ನಾವು ಹೇಳ್ತೀವಿ ರೀ, ನಾವು ಕಪಾಲಭಾತಿ ಮಾಡಬೇಕು ಅಂತಂದ್ರೆ ಯಾವಾಗಲೂ ಕೂಡ ಉಸಿರಾಟ ತಗೊಳ್ತೀವಿ ನಾವು. ನಮಗೆ ಒಂದು ಸಣ್ಣ ಲೋಟ ತಗೊಳ್ಬೋದು, ಅಂದ್ರೆ ಬರೀ ಮೇಲೆ ಪೂರ್ತಕ ಉಸಿರಾಡೋದು, ಕುತ್ತಿಗೆ ಅವರಿಗೆ ಅಷ್ಟೇ, ಶ್ವಾಸಕೋಶವರಿಗೆ ಉಸಿರಾಡೋದು ಒಂದು ಸರಿಗೆ ತಗೊಳ್ಬೋದು ಅಂತ. ಆದ್ರೆ ಹಂಡೆ ಇದಲ್ಲ ನಿಮ್ಮ ಜೊತೆಗೆ, ಆ ನಾಭಿ ಮೂಲಕ ಉಸಿರಾಡಿದ್ರೆ ನಿಮ್ಮ ಆರೋಗ್ಯ ಚಲೋ ಆಗ್ತದೆ. ಅದು ಕಪಾಲಭಾತಿ ಮಾಡೋದನ್ನು ರೂಢಿ ಮಾಡ್ರಿ. ಅಂದ್ರೆ ಹೊಟ್ಟೆ ಆದಿಯಾಗಿ ಎಲ್ಲವನ್ನೂ ಕೂಡ ಸ್ವಚ್ಛ ಮಾಡುವಂತಹ ಒಂದು ಶಕ್ತಿ ಆ ಪ್ರಾಣವಾಯು ಇದೆ. ಹೀಗಾಗಿ ನಾಭಿ ಮೂಲಕ ಉಸಿರಾಡೋದನ್ನು ಕಲೀರಿ, ಯೋಗ ಮಾಡ್ರಿ, ಎಕ್ಸರ್ಸೈಸ್ ಮಾಡ್ರಿ, ನಿಮ್ಮ ಹೊಟ್ಟೆಯ ಸಮಸ್ಯೆಗಳು ಕಡಿಮೆ ಆಗ್ತದೆ ಅಂತ ಹೇಳ್ತೀವಿ ನಾವು. ಇವತ್ತು ಡಾಕ್ಟರ್ ಚಿದಾನಂದ ರಾಮನಗೌಡರವರೇ, ಈ ಒಂದು ಹೊಟ್ಟೆಯ ಬಗ್ಗೆ ಒಂದು ನಿಧಾನವಾಗಿ ನಾವು ಅಂದ್ರೆ ಯಾವಾಗಲೂ ಕೂಡ ಹೇಳ್ತೀವಿ, ಹೊಟ್ಟೆ ಅನ್ನೋದು ದೊಡ್ಡ ಸಮಸ್ಯೆ, ಸಾಕಷ್ಟು ಪಿಷ್ಟ ಪದಾರ್ಥಗಳು ಮತ್ತೆ ಕಾರ್ಬೋಹೈಡ್ರೇಟ್ಸು ಅಂದ್ರೆ ಫ್ಯಾಟಿ ಆಸಿಡ್, ಫ್ಯಾಟ್ ಅನ್ನ ಜಾಸ್ತಿ ನಾವು ಸೇವಿಸೋದ್ರಿಂದ ಅದು ಹೊಟ್ಟೆಯಲ್ಲಿ ಶೇಖರವಾಗಿ ಮುಂದೆ ಅದು ನಮಗೆ ಸಾಕಷ್ಟು ಸಮಸ್ಯೆಗಳಿಗೆ ಕಾರಣ ಆಗ್ತದೆ. ಆ ನಿಟ್ಟಿನೊಳಗೆ ಹೇಗೆ ಹೊಟ್ಟೆ ಅನ್ನೋದನ್ನು ಹೇಗೆ ನಾವು ಕಾಪಾಡ್ಕೊಳ್ಬೇಕು, ಅದರ ಒಂದು ಆರೋಗ್ಯವನ್ನ ಯಾವ ರೀತಿ ನಾವು ಅನುಲಕ್ಷಿಸಬೇಕು, ಆರಂಭಿಕ ಮಾತುಗಳನ್ನ ಹೇಳ್ಬೋದಾ?
ಹ್ಮ್ ಸರ್, ಈಗ ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ನೋದು ಈಗ ಸರ್ವೇ ಸಾಮಾನ್ಯ, ಬಹುತೇಕ ಜನರಿಗೆ ಹೊಟ್ಟೆ ನೋವು ಸಾಮಾನ್ಯವಾಗಿಬಿಟ್ಟದೆ ಸರ್. ಈಗ ನಾವು ಹೊಟ್ಟೆಯನ್ನ ಈ ನೀವು ಹೇಳಿದ ನಾಭಿ ಮೇಲ್ಗಡೆ, ನಾಭಿ ಕೆಳಗಡೆ, ಬಲಗಡೆ ಮತ್ತು ಎಡಗಡೆ ಅಂತ ಹಿಂಗ ವಿಭಾಗಿಸಬಹುದು. ಸೊ ಒಂದೊಂದು ಭಾಗದಾಗೂ ಒಂದೊಂದು ಅಂಗಾಂಗಗಳು ಇರೋದ್ರಿಂದ ಆ ಭಾಗದಾಗ ನೋವು ಬಂತಂದ್ರೆ ಆ ಅಂಗಾಂಗದ ಅದು ನೋವು ಇರ್ಬೋದು ಅಂತ ನಾವು ಹಿಂಗ ಕಂಡುಹಿಡಿತೀವಿ. ಬಹುತೇಕ ಜನರು ಸರ್ವೇ ಸಾಮಾನ್ಯವಾಗಿ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಅನುಭವಿಸ್ತಿರ್ತಾರೆ. ಅದ್ರೊಳಗೆ ಬಹುತೇಕ ರೋಗಗಳು ಸಣ್ಣ ಇರ್ತಾವ, ಸಾಮಾನ್ಯವಾಗಿರ್ತಾವ. ಆದರೆ ಕೆಲವೊಂದು ಅತಿ ದೊಡ್ಡವು ಇರ್ತಾವ, ಪ್ರಾಣಹಾನಿಗಳು ಸತಕ ಮಾಡ್ತಾವ. ಅದು ಜನರಿಗೆ ಯಾವ್ದು ಪ್ರಾಣಹಾನಿ ಮಾಡ್ತೈತಿ, ಯಾವುದು ಸಾಮಾನ್ಯ ರೋಗ ಹೊಟ್ಟೆ ನೋವು ಅನ್ನೋದು ಗೊತ್ತಾಗೋದಿಲ್ಲ. ಮನೆ ಮದ್ದು ಮನೆ ಮದ್ದು ಅನ್ಕೊಂತ ಕೂಡ್ತಾರ, ತಡಾಗಿ ಬರ್ತಾರ, ಒಂದಿನ ಎರಡು ದಿನ ಬಿಟ್ಟು. ಆದ್ರೆ ಅವೇನು ಪ್ರಾಣಹಾನಿ ಮಾಡುವಂತ ರೋಗಗಳು ಇದ್ರೆ ಎರಡು ದಿನ ಬಿಟ್ಟು ಬಿಟ್ರೆ ಅವು ನಿಜವಾದ ಪ್ರಾಣಹಾನಿನೇ ಅವು. ಅದಕ್ಕೆ ನಾನು ಜನರಲ್ಲಿ ವಿನಂತಿಸ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಮನೆಮದ್ದು ಅಂತೇಳಿ ಫಸ್ಟ್ ಟೈಮ್ ಹೊಟ್ಟೆ ನೋವು ಬಂದಾಗ ಮನೆಮದ್ದು ಅಂತೇಳಿ ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ವಿಶ್ವಾಸಕ ವೈದ್ಯರ ಹತ್ರ ಹೋಗಿ ಸಲಹೆ ಪಡೆದು ಅದು ನೋವು ಎದರಿಂದ ಬಂದಿದೆ ಅನ್ನೋದು ಒಂದು ಕಂಡ್ಕೊಂಡ ಮೇಲೆ ಅದಕ್ಕೆ ಸಂಬಂಧಪಟ್ಟಿದ್ದ ಮನೆ ಮದ್ದು ಮಾಡ್ರಿ. ಎಲ್ಲದಕ್ಕೂ ಒಂದೇ ಮನೆ ಮದ್ದು ಇರುವುದಿಲ್ಲ. ಜಟ್ರ ಪಿತ್ತಕ್ಕೆ ಒಂದು ಮನೆ ಮದ್ದು ಬೇರೆ, ಕರಳಿಗೆ ಒಂದು ಮನೆ ಮದ್ದು ಬೇರೆ, ಹಿಂಗಿರ್ತೈತಿ. ಸೊ ಅದು ಯಾವ್ದು ನೋವು ಅನ್ನೋದು ಕಂಡ್ಕೊಂಡ ಮೇಲೆ ನೀವು ಮನೆ ಮದ್ದು ಪ್ರಯತ್ನ ಮಾಡ್ರಿ ಹೊರತು ಅದು ಕಂಡ್ಕೊಳ್ಳೋ ತನಕ ಮನೆ ಮದ್ದು ಅಂತೇಳಿ ನೀವು ವೈದ್ಯರ ಹತ್ರ ಹೋಗೋದು ತಡ ಮಾಡಬೇಡ್ರಿ ಅಂತ ನಾನು ವಿನಂತಿಸ್ಕೊಳ್ತೇನೆ ರೀ. ಯಾಕಂದ್ರೆ ನಮ್ಮ ಅನುಭವದಾಗ ಎಷ್ಟೋ ಪೇಷಂಟ್ಗಳು ನೋಡಿವಿ, ಎರಡು ದಿನ ಮೂರು ದಿನ ಬಿಟ್ಟು ಬಂದಿರ್ತಾರೆ, ಬಹಳ ಸೀರಿಯಸ್ ಆಗಿ ಬಂದಿರ್ತಾರೆ. ಐಸಿಯು ಒಳಗೆ ಅಡ್ಮಿಟ್ ಮಾಡಿ ಅದನ್ನ ಆರಾಮ್ ಮಾಡಕ ಶತಪ್ರಯತ್ನ ಮಾಡಿದ್ರು ಜೀವ ಉಳಿಸೋದು ಕಷ್ಟ ಆಗಿರುತ್ತೆ. ಅದಕ್ಕೆ ಉಳಿಯೋ ಜೀವವನ್ನ ನಾವಾಗೆ ನಮ್ಮ ಕೈಯಾರೇನೆ ನಾವು ಕಳ್ಕೊಂಡಂಗೆ ಆಗ್ತೈತಿ. ಅದಕ್ಕೆ ಯಾವುದೇ ಹೊಟ್ಟೆ ನೋವು ಬರಲಿ, ವೈದ್ಯರ ಸಲಹೆ ಪಡೆದು ಮನೆ ಮದ್ದು ಮಾಡಿಕೊಂಡು ವೈದ್ಯರ ಸಲಹೆದಂತೆ ಟ್ರೀಟ್ಮೆಂಟ್ ಮಾಡಿಸೋದು ಒಳ್ಳೆಯದು.
ಡಾಕ್ಟರ್ ಚಿದಾನಂದ ರಾಮನಗೌಡ್ರವ್ರೆ, ಈ ಹೊಟ್ಟೆ ಅಂದ್ಕೊಳ್ಳೆ ನಮಗೆ ಕೆಲವೊಂದಿಷ್ಟು ಹೊಟ್ಟೆ ನೋವು ಕಾರಣ ಕೆಲವೊಂದು ಅಲ್ಸರ್ ಆಗಿರ್ಬೋದು, ಆ ಕಿಡ್ನಿ ಒಳಗೆ ಹರಳಾಗಿರ್ಬೋದು, ಲಿವರ್ನೊಳಗೂ ಕೂಡ ಸ್ವಲ್ಪ ತೊಂದರೆ ಆಗಿರ್ಬೋದು, ಫ್ಯಾಟಿ ಲಿವರ್ ಆಗಿರ್ಬೋದು. ಅಂದ್ರೆ ಒಟ್ಟಾರೆ ಈಗ ಹೊಟ್ಟೆ ತನ್ನ ನೋವಿನ ಮೂಲಕ ಅಲ್ಲಿ ಒಂದು ಜೀವರಕ್ಷಕ ಒಂದು ಅಂಗಗಳಿರ್ತಾವಲ್ಲ, ಅವುಗಳಿಗೆ ಆಗಿರೋ ತೊಂದರೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತದೆ, ಹೇಳ್ತದೆ. ವಿಶೇಷವಾಗಿ ಕರುಳು ಇರ್ಬೋದು, ಕರುಳಿನಲ್ಲಿ ಸಣ್ಣ ಕರುಳು, ದೊಡ್ಡ ಕರುಳು, ಅಂದ್ರೆ ಏನು ಅವಯವಗಳು ಹೊಟ್ಟೆಯೊಳ ಭಾಗದೊಳಗೆ ಇರ್ತಾವೋ, ಹೇಗೆ ಅವುಗಳ ಒಂದು ಲಕ್ಷ್ಯ ನಮ್ಗೆ ಇರಬೇಕು. ನಮ್ಮಷ್ಟಕ್ಕೆ ನಾವು ನಮ್ಮನ್ನು ನೋಡ್ಕೊಳ್ಬೇಕು ಅಂದ್ರೆ ನಮ್ಮ ದೇಹದೊಳಗೆ ಏನೇನಿದಾವ ಅನ್ನೋದು ನಮ್ಗೆ ಗೊತ್ತಿರ್ಬೇಕಾ.
ಹೌದು,
ಹೊಟ್ಟೆಯೊಳಗೆ ಏನು, ಹೇಗೆ ಹೊಟ್ಟೆಯ ಒಂದು ಚಿತ್ರಣವನ್ನು ನಮ್ಮ ಜನರಿಗೆ ಕೊಡ್ಬೋದಾ?
ಆ್ಯಕ್ಚುಲಿ ನಾವು ಏನು ಹೇಳ್ತೀವಿ ಅಂದರೆ ಹೊಟ್ಟೆ ಒಂದು ಮ್ಯಾಜಿಕ್ ಬಾಕ್ಸ್, ಪೆಂಡೋರಾ ಬಾಕ್ಸ್ ಅಂತೀವಿ ಸರ್. ಅದೇ ಏನು ಯಾವಾಗ ಬೇಕಾದಾಗ ಏನು ಬೇಕಾದ್ರೂ ಆಗ್ಬೋದು. ಈಗ ನೋಡ್ರಿ, ಹಾರ್ಟ್ ಅಟ್ಯಾಕ್ ಸತಕ್ಕ ಹೊಟ್ಟೆ ನೋವು ಅಂತ ಬರ್ಬೋದು. ಇದು ಮೇಲ್ಗಡೆ ಹೊಟ್ಟೆ ಜಠರ ಇದ್ದ ಭಾಗದಾಗ ಜೋರ ಹೊಟ್ಟೆ ನೋವು ಬಂದ್ರೆ ಅದು ಹಾರ್ಟಿಗೆ ಸಂಬಂಧಪಟ್ಟಿದ್ದ ನೋವು ಇರ್ಬೋದು. ಇದೇನು ಬಿಡಪ್ಪ ಪಿತ್ತದ ಹೊಟ್ಟೆ ನೋವು ಅಂತ ನಿರ್ಲಕ್ಷ್ಯ ಮಾಡಿದ್ರೆ ಜೀವಹಾನಿ, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು. ಕೆಲವೊಮ್ಮೆ ಅಪೆಂಡಿಕ್ಸ್ ಇನ್ಫೆಕ್ಷನ್ ಮೇಲ್ಭಾಗದಲ್ಲಿ ನೋವು ಬರುತ್ತೆ. ಅದಕ್ಕೆ ಅದಕ್ಕೆ ಏನಂತೀವಿ ನಾವು, ಇದು ಮ್ಯಾಜಿಕ್ ಬಾಕ್ಸ್ ಅಂತ ಹೇಳ್ತೀವಿ. ಈ ಅಂಗಾಂಗ ನಮಗೆ ಈ ತರ ನೋವು ಮಾಡುತ್ತೆ ಅಂತ ಹೇಳಕ್ ಸಾಧ್ಯನೇ ಅದ ಸರ್. ಅದು ಹೆಂಗ್ ಬೇಕಾದಂಗೆ ಅದು ಪ್ರೆಸೆಂಟ್ ಮಾಡ್ಬೋದು ಹೊಟ್ಟೆ ನೋವು ಅಂತ. ಅದಕ್ಕೆ ನಾವು ಒತ್ತಿ ಏನು ಹೇಳೋದು ಅಂತಂದ್ರೆ ನಿರ್ಲಕ್ಷ್ಯ ಮಾಡೋದು ಬೇಡ. ಯಾವುದೇ ಹೊಟ್ಟೆ ನೋವು ಇರಲಿ ಅದನ್ನ ವೈದ್ಯರ ಹತ್ರ ಹೋಗಿ ವೈದ್ಯರ ಸಲಹೆ ಪಡೆದನೆ ನೀವು ಮುಂದೆ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು, ಮನೆ ಮದ್ದು ಮಾಡ್ಕೊಳ್ಳೋದು ಏನೈತಿ ನಿಮ್ಮ ಪ್ರಯತ್ನಗಳನ್ನೆಲ್ಲ ಮಾಡಬೇಕು. ಇದು ಬಿಟ್ಟು ಬೇರೆ ದಾರಿನೇ ಇಲ್ಲ. ನಮಗೆ ನಾವು ಏನೋ ಅನ್ಕೊಂಡಿರ್ತೀವಿ, ಅದು ಏನೋ ಬೇರೆ ಆಗಿರ್ತೈತಿ ಹೊಟ್ಟೆದು ಹಾಗಿದೆ ರೀ.
ಹ್ಮ್
ಹಿಂಗಾಗಿ ಇದನ್ನು ಹೊಟ್ಟೆ ಈ ಇದ್ರದ್ದು ನೋವು ಹಿಂಗೆ ಬರ್ತೈತಿ, ಇದ್ರದ್ದು ನೋವು ಹಿಂಗೆ ಬರ್ತೈತಿ ಹೇಳೋದಕ್ಕೇ ಆಗೋದು ರೀ.
ಹ್ಮ್
ಹೆಂಗೆ ಬೇಕಾದಂಗೆ ಬರ್ಬೋದು ಅದು ನೋವು, ಎಲ್ಲಿ ಬೇಕಾದಲ್ಲಿ ಬರ್ಬೋದು.
ಹ್ಮ್ ಡಾಕ್ಟರ್ ಚಿದಾನಂದ ರಾಮನಗೌಡ್ರೆ, ಈಗ ಹೊಟ್ಟೆ ನೋವು ಅಂತ ಹೇಳಿದ್ರೆ, ಅಂದ್ರೆ ಹೊಟ್ಟೆ ನೋವು ಬರ್ಲಿಕ್ಕೆ ಕಾರಣಗಳನ್ನ ನಾವು ಪತ್ತೆ ಹಚ್ಚಿದ್ರೆ ಆದ್ರೆ ಖಂಡಿತವಾಗಿ ಕೂಡ prevention is better than cure ಅಂತೀವಿ ನಾವು. ಆದ್ರೆ ನಮ್ಮ ಜೀವನ ಶೈಲಿಯಿಂದನೂ ಕೆಲವೊಂದಿಷ್ಟು ತೊಂದರೆ ಬರ್ತದೆ. ದೇಹದೊಳಗೆ ಸಕ್ಕರೆ ಪ್ರಮಾಣ ಹೆಚ್ಚು ಕಡಿಮೆ ಆದ್ರೂ ತೊಂದರೆ ಆಗ್ತದೆ. ಆಮೇಲೆ ಬಿ ಪಿ ಹೆಚ್ಚು ಕಡಿಮೆ ಆದ್ರೂ ಕೂಡ ತೊಂದರೆ ಆಗ್ತದೆ. ಆಮೇಲೆ ನಾವು ತೆಗೆದುಕೊಳ್ಳೋ ಆಹಾರ ಅದರಲ್ಲಿ ಕಲಬೆರಕೆ ಆಗಿರ್ಬೋದು. ಈ ಕಲಬೆರಕೆ ಆಹಾರ ಅಂತೂ ಸರ್ವೇ ಸಾಮಾನ್ಯ. ಆಮೇಲೆ ವಿಷ ಮಿಶ್ರಿತವಾದ ಆಹಾರ ಇರ್ಬೋದು. ಅವುಗಳಿಂದ ಅಂದ್ರೆ ಯಾವ ರೀತಿ ಅಂದ್ರೆ ಈ ಹೊಟ್ಟೆ ನೋವು ಬರ್ಲಿಕ್ಕೆ ಕಾರಣಗಳೇನು ಅನ್ನೋದನ್ನ ಪಟ್ಟಿ ಮಾಡ್ಬೋದಾ?
ಹೊಟ್ಟೆ ನೋವು ಬರೋದಕ್ಕೆ ಸರ್ ಕಾರಣ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಹೊಟ್ಟೆ ನೋವು ಬರೋದು ನಮ್ಮ ಆಹಾರದಿಂದನೇ. ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ನಮ್ಮ ಜೆನೆಟಿಕ್ ಆತು, ನಮಗೆ ಇಡಿಯೋಪತಿಕ್ ಅಂತೀವಿ, ಅದರಿಂದ ಆತು ಬರ್ತಿರ್ತಾವೆ, ಅವನ್ ಬಿಟ್ಬಿಡೋಣ. ಬಟ್ ಎಪ್ಪತ್ತು ಪರ್ಸೆಂಟ್ ನಮ್ಮ ಆಹಾರದಿಂದ, ಆಹಾರ ಪದ್ಧತಿ, ನಾವು ಏನು ಊಟ ಮಾಡ್ತೀವಿ, ಹೆಂಗೆ ಊಟ ಮಾಡ್ತೀವಿ, ಯಾವಾಗ ಊಟ ಮಾಡ್ತೀವಿ, ಅದ್ರ ಮೇಲೆ ಇರುತ್ತೆ. ಇದ್ರ ಬಗ್ಗೆ ಈಗ ಆಲ್ರೆಡಿ ನಮ್ದು ಜನರಲ್ ಟಾಪಿಕ್ ಇದ್ರೊಳಗೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದೀವಿ, ಆಹಾರ ಪದ್ಧತಿ ಇದೆಲ್ಲ. ಈಗ ನಮ್ಮ ಹಿರಿಯರು ಹೇಳ್ತಿದ್ರು ಸರ್, ಒಂದು ಹೊತ್ತು ಉಣ್ಣುವವನು ಯೋಗಿ ಅಂತ, ಎರಡು ಹೊತ್ತು ಉಣ್ಣುವವನು ಭೋಗಿ, ಮೂರು ಹೊತ್ತು ಉಣ್ಣುವವನು ರೋಗಿ. ಅದಕ್ಕೆ ಇನ್ನೊಂದು ಕುಡ್ಸೇನಿ ಸರ್ ನಾನು, ನಾಲ್ಕು ಹೊತ್ತು ಉಣ್ಣುವವನು ಹೊತ್ತುಕೊಂಡು ಹೋಗಿ ಅಂತಂದ್ರೆ ಅವನು ಸತ್ತ ಅಂತ, ಹೊತ್ಕೊಂಡು ಹೋಗೋದು ಅವನಂತ.
<laughs>
ಅದಕ್ಕೆ ನಾವು ಎಷ್ಟು ಜಾಸ್ತಿ ಉಣ್ತೇವಿ ಅಷ್ಟು ರೋಗಗಳು ಜಾಸ್ತಿ ಬರ್ತಾವ, ನಾವು ಎಷ್ಟು ಕಡಿಮೆ ಉಣ್ತೇವಿ, ನಿಧಾನವಾಗಿ ಉಣ್ತೇವಿ ಅಷ್ಟು ರೋಗಗಳು ಕಡಿಮೆ. ನಮ್ಮ ಆಹಾರ ಯಾವಾಗಲೂ ಮೂರಿಂದ ನಾಲ್ಕು ತಾಸೊಳಗೆ ಪಚನ ಕ್ರಿಯೆ ಆಗಬೇಕು ಅಂತ ಆಹಾರನೇ ಸೇವನೆ ಮಾಡಬೇಕು. ಅದನ್ನು ನಮಗೆ ಪಚನೆ ಮಾಡಿಸ್ಕೊಳಕ್ ಆಗಿಲ್ಲ ಅಂತಂದ್ರೆ ಆ ಆಹಾರ ನಾವು ಸೇವನೆ ಮಾಡಬಾರ್ದು. ಕ್ವಾಂಟಿಟಿ ಅದು ಎಷ್ಟು ಪಚನೆ ಮಾಡಕ್ ಆಗ್ತೈತಿ ಅಷ್ಟೇ ಉಣ್ಬೇಕು ಹೊರತು ಜಾಸ್ತಿ ಉಣ್ಬಾರ್ದು. ಇದು ನಾವು ಹೊಟ್ಟೆ ನೋವನ್ನು ತಡೆದಕ್ಕೆ ಬೇಕಾಗುವ ಮುನ್ನೆಚ್ಚರಿಕೆ ಕ್ರಮಗಳು.
ಹ್ಮ್
ಇದನ್ನಿಷ್ಟು ಮಾಡಿದ್ರೆ ಆ ವ್ಯಕ್ತಿ ಹತ್ರ ರೋಗ ಸುಳಿದೇನೆ ಇದೆ ಸರ್.
ಹ್ಮ್ ಹ್ಮ್ ಡಾಕ್ಟರ್, ತಮಗೆ ಒಂದು ಬಹಳ ಗಹನವಾದ ಒಂದು ಅಭ್ಯಾಸ ಅದ, ಮುಖ್ಯವಾಗಿ ಸಾಕಷ್ಟು ಅನುಭವ ಅದ, ಸಾಕಷ್ಟು ರೋಗಿಗಳನ್ನ ನೋಡಿರ್ತೀರಿ, ವಿವಿಧ ರೀತಿಯ ಹೊಟ್ಟೆ ತೊಂದರೆಗಳಿಗೆ ತಮ್ಮಲ್ಲಿ ಬರ್ತಾರೆ. ಅಂದ್ರೆ ಯಾವ ತರ ರೋಗಿಗಳು ವಿಶೇಷವಾಗಿ ಗ್ರಾಮೀಣ ಭಾಗದಿಂದ ಬರ್ತಾರೆ ಗೊತ್ತಿರೋದಿಲ್ಲ, ಒಮ್ಮಿಂದೊಮ್ಮಿಗೆ ಮನೆ ಮದ್ದು ಕೊಡ್ಲಿಕ್ಕೆ ಹೋಗಿರ್ತಾರೆ, ಅಥವಾ ಏನಾದ್ರು ಆಂಟಿಬಯೋಟಿಕ್ ತಾವೇ ತಗೊಂಡಿರ್ತಾರೆ, ಪೇನ್ ಕಿಲ್ಲರ್ಸ್ ಅಂತ ತಗೊಂಡಿರ್ತಾರೆ, ಅದೇನೋ ಅದು ಕೊನೆಗೆ ಗಂಭೀರವಾಗಿ ನಿಮ್ ಕಡೆ ಬರ್ತಾರೆ. ಯಾವ ತರ ರೋಗಿಗಳು ನಿಮ್ ಕಡೆ ಬರ್ತಾರೆ, ಹೇಗೆ ಅವರು ಸ್ಥಿತಿಗಳು ಹೆಂಗಿರ್ತಾವು, ಒಂದೆರಡು ಉದಾಹರಣೆ ಕೊಟ್ಟು ವಿವರಿಸಬಹುದಾ? ಹೆಂಗಿರ್ತದೆ ಸಮಸ್ಯೆ ಹೊಟ್ಟೆದು?
ಹಾ, ಈಗ ಕಾಂಪ್ಲಿಕೇಟ್ ಆಗಿದ್ದು ಅಂದ್ರೆ ಪ್ರಾಣಹಾನಿ ತೊಂದರೆ ಕೊಡುವಂತ ಹೊಟ್ಟೆ ನೋವು ಏನು ಬಂದಾವ ಅಂತ ಹೇಳಿದ್ನಲ್ಲ, ಸೊ ಅವು ಜಠರ ತೂತು ಬಿದ್ದಿರ್ತೈತಿ, ಪಿತ್ತ ಆಗಿ ಅಲ್ಸರ್ ಆಗಿರ್ತೈತಿ. ಅಲ್ಸರ್ ಪಿತ್ತ ಅಂತೀವಿ ಸಾಮಾನ್ಯ ಶಬ್ದದಲ್ಲಿ. ಅದು ಒಡೆದ್ ಬಿಡ್ತೈತಿ ಅದು ಒಳಗಡೆ. ಸೊ ಜಠರನಾಗ ಇದ್ದಿದ್ದ ಆಹಾರ ನೀರು ಅದು ಎಲ್ಲ ಹೊರಗಡೆ ಬಂದು ಕೀವು ಆಗ್ತೈತಿ. ಅದನ್ನು ನಿರ್ಲಕ್ಷ್ಯ ಮಾಡಿರ್ತಾರೆ. ಅಪೆಂಡಿಕ್ಸ್ ಒಡೆದಿರ್ತೈತಿ, ಅದನ್ನು ನಿರ್ಲಕ್ಷ್ಯ ತಡೆಯಾಗಿ ಬರ್ತಾರೆ. ಜ ಸಣ್ಣ ಕರುಳಿಗೆ ತೂತು ಬಿದ್ದಿರ್ತಾವ ಜ್ವರ ಅದು ಬಂದಾಗ, ಅದನ್ನು ನಿರ್ಲಕ್ಷ್ಯ ಮಾಡಿರ್ತಾರೆ. ಅವೆಲ್ಲ ಕೀವಾಗಿ ಆ ಕೀವು ರಕ್ತದಾಗ ಸೇರ್ಕೊಂಡು ಬಿ ಪಿ ಕಡಿಮೆ, ಮೂತ್ರಪಿಂಡದ ಮೇಲೆ ಪರಿಣಾಮ ಆಗಿರ್ತೈತಿ, ಉಸಿರಾಟದ ಮೇಲೆ ಪರಿಣಾಮ ಆಗಿರ್ತೈತಿ. ಅಷ್ಟೆಲ್ಲ ಆದಾಗ ಬಂದಿರ್ತಾರೆ. ಅವಾಗ ನಮ್ಮ ಕಡೆಯಿಂದ ಏನು ಮಾಡಕ್ ಸಾಧ್ಯ ಆಗೋದಿಲ್ಲ. ಬೇಗ ಬಂದ್ರೆ ಆಪರೇಷನ್ ಅದು ಮಾಡಿ ನಾವು ಜೀವ ಉಳಿಸಬಹುದು. ಈ ಪರಿಸ್ಥಿತಿ ಒಳಗೆ ಬಂದಾಗ ನಮಗೆ ಆಪರೇಷನ್ ಮಾಡಕ್ಕೂ ಆಗೋದಿಲ್ಲ. ಆ ತೊಂದರೆ ಒಳಗೆ ಬಂದಿರ್ತಾರೆ. ಎಷ್ಟೋ ಪೇಷಂಟ್ಗಳನ್ನ ನೋಡಿದೀವಿ, ಎಷ್ಟೋ ಪೇಷಂಟ್ಗಳನ್ನ ಕಳ್ಕೊಂಡಿದೀವಿ, ಹಿಂಗಾಗ್ತಾವ. ಅದಕ್ಕೆ ಇವನ್ನೆಲ್ಲ ನಿರ್ಲಕ್ಷ್ಯ ಮಾಡಬಾರ್ದು. ಯಾವುದೇ ಹೊಟ್ಟೆ ನೋವು ಒಮ್ಮಿಂದೊಮ್ಮಿಗೆ ಏನೂ ಮುನ್ನೆಚ್ಚರಿಕೆ ಇಲ್ಲದೆ ಜೋರಾಗಿ ಬರುತ್ತದ, ಅದನ್ನು ಮಾತ್ರ ಹೊಟ್ಟೆ ನಿರ್ಲಕ್ಷ್ಯ ಮಾಡಬಾರ್ದು. ಕೂಡಲೇ ವೈದ್ಯರ ಸಲಹೆಯನ್ನು ಪಡೆಯಬೇಕು. ಇಲ್ಲ ಅಂತಂದ್ರೆ ಜೀವಹಾನಿನೂ ಆಗ್ಬೋದು.
ಹ್ಮ್ ಯಾವುದೇ ತರಹದ ಹೊಟ್ಟೆ ನೋವು ಬಂತಂದ್ರ ಖಂಡಿತವಾಗಿ ಕೂಡ ತಜ್ಞ ವೈದ್ಯರ ಸಲಹೆಯನ್ನು ಪಡಿಬೇಕು. ಈಗ ಹೊಟ್ಟೆ ನೋವು ಅಂತ ಬಂದ ಕೂಡಲೇ ಡಾಕ್ಟರ್ ಚಿದಾನಂದ ರಾಮನಗೌಡ ಅವರೇ, ತಾವು ಯಾವ ರೀತಿ ಅವ್ರನ್ನ ಪರೀಕ್ಷೆ ಮಾಡ್ತೀರಿ, ಕಂಡುಹಿಡಿತೀರಿ ಹೆಂಗೆ, ಮತ್ತೆ ಹೇಗೆ ಅವ್ರಿಗೆ ಚಿಕಿತ್ಸೆ ಕೊಡ್ತೀರಿ?
ಅವ್ರಿಗೆ ಹೊಟ್ಟೆ ನೋವು ಯಾವ ಥರ ಬಂದಿತ್ತು, ಯಾವ ಭಾಗದಾಗ ಬಂದಿತ್ತು, ಯಾವಾಗ ಬಂತು ಅದ್ರ ಮೇಲೆ ಇರ್ತಾವೆ. ರಾತ್ರಿ ಕೆಲವೊಂದು ಹೊಟ್ಟೆಗಳು ನಸಿಕ್ನಾಗ ಬರ್ತಾವೆ, ಅರ್ಲಿ ಮಾರ್ನಿಂಗ್ ಅಂತ ಹೇಳ್ತದೆ. ಆ ಟೈಮ್ದಾಗ ಬರುವ ಒಂದ್ ಸ್ವಲ್ಪ ಹೊಟ್ಟೆ ನೋವು ನಮ್ಗೆ ಒಂದ್ ಸ್ವಲ್ಪ ಒಂದೊಂದು ಕ್ಲೂ ಕೊಡ್ತಾವೆ. ಕಿಡ್ನಿ ಸ್ಟೋನ್ ಅದು ಯೂಶಲಿ ಬೆಳಿಗ್ಗೆ ನಸಿಕ್ನಾಗ ಜಾಸ್ತಿ ಬರ್ತಾವೆ. ಅದಕ್ಕಂದ್ರೆ ಮೂತ್ರಪಿಂಡದಾಗ ಕೆಲಸ ಮಾಡಿರ್ತಾವೆ, ಮೂತ್ರ ಚೀಲ ತುಂಬಿರ್ತೈತಿ, ನಾವು ರಾತ್ರಿ ಮಕ್ಕೊಂಡಿರ್ತೀವಿ, ಮೂತ್ರಕ್ಕೆ ಹೋಗಿರೋದಿಲ್ಲ. ಅವಾಗ ಏನು ಫೋರ್ಸಿಬಲ್ ಏನದು ಮೂತ್ರ ಬರ್ತಿರ್ತೈತಿ, ಆ ಟೈಮ್ದಾಗ ಸ್ಟೋನ್ ಸ್ಲಿಪ್ ಆಗಿ ದಾರಿ ಒಳಗೆ ಬಂದು ಸಿಕ್ಕೊಂಡು ಹೊಟ್ಟೆ ನೋವು ಬರೋ ಚಾನ್ಸ್ ಇರ್ತೈತಿ. ಅಪೆಂಡಿಕ್ಸ್ ಸ್ವಲ್ಪ ನಸಿಕ್ನಾಗ ಬರುವುದು ಹೆಂಗಿರ್ತಾವ ಅವ್ರ ಟೈಮು. ಮತ್ತೆ ಪಿತ್ತ ಅಂದ್ರೆ ಜಠರದ ನೋವು, ಪ್ಯಾಂಕ್ರಿಯಾಸ್ ಗ್ರಂಥಿದ ನೋವು, ರಾತ್ರಿ ಪಾರ್ಟಿ ಮಾಡಿ ಡ್ರಿಂಕ್ಸ್ ಮಾಡಿ ಮಾಂಸಾಹಾರಿ ತಿಂದು ಏನೋ ಮಸಾಲೆ ತಿಂದು ಮಕ್ಕೊಂಡಿರ್ತಾರೆ, ನಸಿಕ್ನಾಗ ನೋವು ಬರ್ತೈತಿ ಮೂರ್ನಾಲ್ಕು ಗಂಟೆಗೆ. ನಾವು ಏನು ಅವ್ರನ್ನ ಪ್ರಶ್ನೆ ಕೇಳ್ತೀವಿ, ಅವ್ರು ಯಾವ ತರ ನಮಗೆ ಉತ್ತರ ಕೊಡ್ತಾರ, ಅವ್ರ ತೊಂದರೆಯನ್ನು ನಮಗೆ ಹೆಂಗ್ ಹೇಳ್ತಾರ, ಅದ್ರ ಮೇಲೆನೆ ನಮಗೆ ಆಲ್ಮೋಸ್ಟ್ ಸೆವೆಂಟಿ ಏಯ್ಟಿ ಪರ್ಸೆಂಟ್ ನಮ್ಗೆ ಗೊತ್ತಾಗ್ಬಿಡ್ತೈತಿ, ಇದರಿಂದನೇ ಇದು ಹೊಟ್ಟೆ ನೋವು ಬಂದಿದೆ, ನಮ್ಮ ತಲೆಯೊಳಗೆ ಒಂದು ಪ್ಯಾಂಕ್ರಿಯಾಸ್ ಇರ್ಬೋದು, ಪಿತ್ತ ಇರ್ಬೋದು ಅಂತ ಹಿಂಗೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ನಾವು ಪರೀಕ್ಷೆ ಮಾಡಿ ನೋಡಿದಾಗ ಅದು ಇನ್ನೊಂದು ಸ್ವಲ್ಪ ಕನ್ಫರ್ಮ್ ಆಗ್ತೈತಿ. ಆಕ್ಚುಲಿ ಒಂದು ಒಳ್ಳೆ ವೈದ್ಯನಿದ್ರೆ ಬರೀ ಮಾತಾಡಿ ಪರೀಕ್ಷೆ ಮಾಡಿ ನೋಡಿದನೇ ನೈಂಟಿ ನೈನ್ ಪರ್ಸೆಂಟ್ ರೋಗಗಳನ್ನ ಕಂಡು ಹಿಡಿದು ಬಿಡ್ಬೋದು. ಆದ್ರೆ ಈಗಿನ ಪರಿಸ್ಥಿತಿ ಒಳಗೆ ನಾವು ನಮ್ಮ ಸೇಫ್ಟಿ ನೋಡ್ಕೋಬೇಕಂತೇಳಿ ಸ್ಕ್ಯಾನಿಂಗ್ ಮಾಡಿಸು, ಟೆಸ್ಟ್ ಮಾಡಿಸು, ಸಾಕ್ಷ್ಯಾಧಾರಗಳು. ಯಾಕಂದ್ರೆ ನಾಳೆ ನಾವು ಮುಟ್ಟಿ ನೋಡಿದ್ದೆ ಹಿಂಗಿತ್ತಪ್ಪ ಅಂದ್ರೆ ಯಾರೂ ನಂಬಂಗಿಲ್ಲ.
ಸಾಕ್ಷ್ಯಾಧಾರಗಳು ಬೇಕೇ. ಈಗ ಈಗ ಪರಿಸ್ಥಿತಿ ಹಂಗಾಗ್ಬಿಟ್ಟೈತಿ. ನಾವು ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡೇ ಈ ರೋಗ ಹಿಂಗೈತೆ ಅಂತ ಹೇಳ್ಬೋದು. ನಾವು ಎಷ್ಟೇ ಎಕ್ಸ್ಪರ್ಟ್ ಇದ್ರು ನೂರಕ್ಕೆ ನೂರು ಇದೇ ರೋಗ ಐತೆ ನಾವು ಕಂಡು ಹಿಡಿದ್ರು ನಾವು ಒಂದು ಸಾಕ್ಷ್ಯಾಧಾರ ಇದಾರ್ದಂಗೆ ನಮಗೆ ಟ್ರೀಟ್ಮೆಂಟ್ ಮಾಡಕ್ಕೆ ಈಗ ಆಗೋದಿಲ್ಲ. ಹಿಂಗಾಗಿ ಒಂದು ಸ್ವಲ್ಪ ರಕ್ತ ತಪಾಸಣೆ, ಮೂತ್ರ ತಪಾಸಣೆ, ಸ್ಕ್ಯಾನಿಂಗು ಮಾಡಿ ನೋಡಪ್ಪ ನಾ ಹೇಳಿದ್ನಲ್ಲ ಇದು ಹಿಂಗಾಗಿದೆ, ಇದಕ್ಕೆ ಹಿಂಗೆ ಟ್ರೀಟ್ಮೆಂಟ್ ಮಾಡ್ಬೇಕಂತ ಹಿಂಗೆ ಹೇಳ್ಬೇಕಾದ ಪರಿಸ್ಥಿತಿ ಬಂದಿದೆ.
ಹ್ಮ್
ನಮ್ಮ ತಂದೆಯವರು ಪ್ರಾಕ್ಟೀಸ್ ಮಾಡೋ ಟೈಮ್ದಾಗ ಒಂದು ಟೆಸ್ಟ್ ಇದಾರ್ದಂಗ ನೂರಕ್ಕೆ ನೂರವರು ಬರೇ ಪೇಷಂಟ್ ರೋಗಗಳನ್ನ ಲಕ್ಷಣಗಳನ್ನ ಕೇಳಿ ಬರೀ ತಾವು ಪರೀಕ್ಷೆ ಮಾಡಿನೇ ನೂರಕ್ಕೆ ನೂರು ಕಂಡು ಹಿಡಿತಿದ್ರು ರೋಗಗಳನ್ನು. ಈಗೂ ಇದೀವಿ, ಈಗೂ ಎಲ್ಲರೂ ಜಾನ್ರೇ ಇದೀವಿ, ಹಂಗೆ ಕಂಡು ಹಿಡಿತೀವಿ. ಆದ್ರೆ ಸಾಕ್ಷ್ಯಾಧಾರಗಳು ಬೇಕು. ಈಗ ವಿಶ್ವಾಸ ಅದು ಬಹಳ ಕಡಿಮೆ ಆಗಿದೆ ಡಾಕ್ಟರ್ ಮೇಲೆ, ಆಸ್ಪತ್ರೆ ಮೇಲೆ. ಸೊ ಸಾಕ್ಷ್ಯಾಧಾರಗಳ ಸಲುವಾಗಿ ನಾವು ಟೆಸ್ಟ್ಗಳನ್ನ ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ಅವ್ನು ಮಾಡಿ ಹಿಂಗಿದೆ ಈಗ ಮಾಡೋಣಪ್ಪ ಅಂದಾಗ ಪೇಷಂಟಿಗೆ ಮನವರಿಕೆ ಆಗುತ್ತೆ.
ಈಗ ಅದೇ ಖಂಡಿತವಾಗಿ ಕೂಡ ಅದರ ಸ್ಕ್ಯಾನಿಂಗು ಎಲ್ಲ ಇರೋದ್ರಿಂದ ನಮಗೆ ಪಕ್ಕಾ ಗೊತ್ತಾಗ್ತದೆ, ನಾವು ಅಂದಾಜು ಮಾಡೋ ಸಾಧ್ಯತೆನೇ ಇಲ್ಲ.
ಹ್ಮ್ ಹ್ಮ್
ಹೀಗಾಗಿ ವೈದ್ಯರಿಗೆ ಕೂಡ ಸಹಾಯ ಆಗುತ್ತೆ.
ಹ್ಮ್ ಸಹಾಯ ಆಗುತ್ತೆ, ತುಂಬಾ ಸಹಾಯ ಆಗುತ್ತೆ ರೀ.
ಈ ಥರ ಒಂದು ಹಾಂ ಪರೀಕ್ಷೆಗಳು ಬಹಳ ಅಗತ್ಯ. ಮತ್ತು ಈ ಪರೀಕ್ಷೆ ಮಾಡ್ಕೊಳ್ಳೋಕೆ ನಾವು ಹಿಂದೆ ಮುಂದೆ ನೋಡೋದು ಬೇಡ. ಮುಖ್ಯವಾಗಿ ಇನ್ನೊಂದು ಡಾಕ್ಟರ್ ಚಿದಾನಂದ ರಾಮನಗೌಡರು ಡಾ ನಮ್ಮ ವೈದ್ಯರಿಗೆ ವಿಶೇಷವಾಗಿ ಸರ್ಜನ್ ಅಂದ್ರೆ ನಮ್ಮ ರೋಗಿಗಳಿಗೆ ಬಹಳ ಹೆದರಿಕೆ. ಈ ಎಲ್ಲೆಲ್ಲ ಕಟ್ ಮಾಡಿಬಿಡ್ತಾರೆ, ನಮ್ಗೆ ಎಲ್ಲಿ ಒಳಗೆ ತೊಂದರೆ ಆಗ್ತದೆ, ಆಪರೇಷನ್ ಮಾಡಿಬಿಡ್ತಾರೆ, ನಾವು ಏನು ಮಾಡ ನನ್ನ ಜೀವ ಉಳಿತದೆ, ಆಪರೇಷನ್ ಆದ್ರೆ ನಾ ಇನ್ನೂ ಸತ್ತ ಹೋಗ್ತೀನಿ ಅನ್ನೋ ಭಾವನೆ ಇನ್ನೂ ಜನಕ್ಕೆ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಬಹಳ ಮಂದಿಗೆ ಅದ. ಈ ಏನು ಅದ್ರ ಬಗ್ಗೆ ಏನು ಯಾವ ರೀತಿ ಶಸ್ತ್ರಚಿಕಿತ್ಸೆ ತಾವು ಮಾಡ್ತೀರಿ? ಈಗಂತೂ ಉದರದರ್ಶಕ ಶಸ್ತ್ರಚಿಕಿತ್ಸೆ ಇವತ್ತು ಸಾಕಷ್ಟು ಮುಂದುವರೆದದ. ಯಾವ ರೀತಿ ನಮ್ಮ ರೋಗಿಗಳಿಗೆ ಅಭಯ ನೀಡ್ತೀರಿ? ಯಾವ ರೀತಿ ಶಸ್ತ್ರಚಿಕಿತ್ಸೆಗಳಾಗ್ತಾವ?
ಹ್ಮ್ ಅದು ಏನು ಅನಿವಾರ್ಯ ಬಂದೈತೆ ಅಂತ ಅಷ್ಟೇ, ಅನಿವಾರ್ಯ ಬಂದ್ರೆ ಅಷ್ಟೇ ಆಪರೇಷನ್ ಮಾಡ್ತೀವಿ. ಈಗ ಮೊದ್ಲಕ್ಕಿಂದಕ್ಕೆ ಈಗಿಂದಕ್ಕೆ ಆಪರೇಷನ್ ಅಲ್ಲಿ ತುಂಬಾ ಅಡ್ವಾನ್ಸ್ ಆಗಿದೆ ರೀ, ತುಂಬಾ ಮುಂದುವರೆದಿದೆ ಟೆಕ್ನಾಲಜಿ ಅದೆಲ್ಲ. ಈಗ ಲ್ಯಾಪ್ರೋಸ್ಕೋಪಿ ಮಾಡ್ತೀವಿ, ಏನು ದೊಡ್ಡದು ಹತ್ತು ಸೆಂಟಿಮೀಟರ್ ಕೊಯ್ದು ಬರೀ ಒಂದು ಸೆಂಟಿಮೀಟರ್ನ ಕೊಯ್ದು ಮಾಡೋದು ಟೆಕ್ನಾಲಜಿ ಬಂದಿದೆ. ಏನು ಭಯ ಪಡುವಂಥದ್ದು ಏನು ಅವಶ್ಯಕತೆ ಇಲ್ಲ. ಆಮ್ಯಾಗ ಹಂಗೆ ಎಚ್ಚರ ತಪ್ಪಿಸು ಡಾಕ್ಟರು, ಎಚ್ಚರ ತಪ್ಪಿಸು ಔಷಧಗಳು, ಔಷಧಗಳು ಸತ್ಯಕ್ಕೆ ಸೈಡ್ ಎಫೆಕ್ಟ್ಸ್ ಕಡಿಮೆ ಇದ್ದಿದ್ದು ಔಷಧಗಳು ಬಂದಿದ್ದಾವೆ, ಕಡಿಮೆ ಡೋಸಲ್ಲಿನೇ ಚೆನ್ನಾಗಿ ಕೆಲಸ ಮಾಡೋ ಔಷಧಗಳು ಬಂದಿದ್ದಾವೆ. ಸೊ ಯಾವುದಕ್ಕೂ ಏನು ಹೆದರುವುದು ಅವಶ್ಯಕತೆ ಇಲ್ಲ. ಈಗ ಆರಾಮಿಲ್ಲ ಅಂತಂದ್ರೆ ಈಗ ನಾವು ಕಷ್ಟದಾಗಿದ್ದಾಗ ದೇವರಿಗೆ ಅಪ್ಪ ದೇವರೇ ನೀನೇ ನೋಡಪ್ಪ, ನೀ ಏನ್ ಮಾಡ್ತೀವಿ ಮಾಡು, ನಮ್ಮನ್ನು ಕಾಪಾಡು ಅಂತ ಹೆಂಗ್ ನಾವು ದೇವರಿಗೆ ನಮ್ಮನ್ನ ನಾವು ಒಪ್ಪಿಸ್ಕೊಂತೀವಿ ಕಷ್ಟದಾಗಿದ್ದಾಗ, ಹಂಗೆ ಆರಾಮಿಲ್ಲಾರ್ದಾಗ ನಾವು ವೈದ್ಯರಿಗೆ ನಮ್ಮನ್ನು ನಾವು ಒಪ್ಪಿಸ್ಕೊಂಡ್ರೆ ಹಿಂಗಾಗಿದೆ ಏನ್ ಮಾಡ್ತೀರಿ ಮಾಡ್ರಿ ನೋಡ್ರಿ ಅಂತೇಳಿ ಒಂದು ವಿಶ್ವಾಸ ಇಟ್ಟು ವೈದ್ಯರಿಗೆ ಒಪ್ಪಿಸ್ಕೊಂಡ್ರೆ ನೂರಕ್ಕೆ ನೂರು ಆ ವೈದ್ಯರು ಅದೆಲ್ಲ ಕಾಳಜಿ ತಗೊಂಡು ಟೆಸ್ಟ್ಗಳನ್ನು ಮಾಡಿ ರಿಸ್ಕ್ ಇದೆ ಇಲ್ಲ ಎಲ್ಲ ನೋಡ್ಕೊಂಡು ತಯಾರಿ ಮಾಡಿಕೊಂಡು ನಿಮ್ಮನ್ನ ಆರಾಮ್ ಮಾಡಕ ಪ್ರಯತ್ನ ಮಾಡ್ತಾರೆ, ಆರಾಮ್ ಮಾಡ್ತಾರೆ.
ಹ್ಮ್
ಆ ವಿಶ್ವಾಸ ಇದ್ರೆ ಅಷ್ಟೇ ಪೇಷಂಟ್ ಚೆನ್ನಾಗಿ ಆರಾಮಾಗಿ ಹೋಗುತ್ತೆ ರೀ. ನನ್ನ ಅನುಭವ ಹೇಳ್ತೀನಿ. ಯಾರಾದ್ರೂ ಬಂದು ಒಂದು ನಾಲ್ಕು ಪ್ರಶ್ನೆ ಜಾಸ್ತಿ ಕೇಳಿದ್ರು, ಸ್ವಲ್ಪ ಅವಿಶ್ವಾಸ ತೋರಿಸಿದ್ರು ಅಂದ್ರೆ ನೂರಕ್ಕೆ ನೂರು ಅವ್ರಿಗೆ ರೋಗ ಏನಾದ್ರೂ ಒಂದು ಸ್ವಲ್ಪ ಸಣ್ಣದು ಪ್ರಾಬ್ಲಮ್ ಆದ್ರೂ ಆಗುತ್ತೆ, ಕಾಂಪ್ಲಿಕೇಶನ್ ಆಗ್ತೈತಿ.
ಹ್ಮ್ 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 <laughs>
ಒಂದು ಸ್ಟಿಚ್ ಒಂದು ಹೊಲಿಗೆ ಹಾಕಿದ್ದು ಆದ್ರೂ ಕ್ಯೂ ಆಗುತ್ತೆ. ಒಂದ್ ವಾರದಾಗ ಗಾಯ ಮಾಯೋದು ಹದಿನೈದು ದಿನ ತಗೊಂತೈತಿ.
ಹಾ
ಇದು ನನ್ನ ಅನುಭವ.
ಹ್ಮ್ ಹ್ಮ್
ಯಾರು ಬಂದು ಬೇಕಾದಂತ ದೊಡ್ಡ ರೋಗ ಇರಲಿ, ಈ ಗ್ರಾಮೀಣ ಜನರು ಬಂದಿರ್ತಾರೆ, ಅವ್ರು ಮಾತಾಡೋದು ಹಿಂಗೆ, ಯಪ್ಪ ಏನ್ ಮಾಡ್ತಿ ಮಾಡು, ನಾನು ಆರಾಮ್ ಮಾಡಿ ಕಳಿಸ್ ಒಟ್ಟ ಮುಗೀತು. ಒಂದು ಪ್ರಶ್ನೆ ಕೇಳಂಗಿಲ್ಲ ಸರ್ ಅವರು, ನನಗೆ ಏನ್ ಆಗೈತಿ, ನೀವ್ ಏನ್ ಮಾಡ್ತೀರಿ, ಎದಕ್ ಮಾಡ್ತೀರಿ, ಒಂದು ಪ್ರಶ್ನೆ ಕೇಳಂಗಿಲ್ಲ. ನೀ ನಾನು ಆರಾಮ್ ಮಾಡಿ ಕಳಿಸು ಅಂತ ಏನವ್ರು ನಮಗ್ ವಾಪಸ್ಕೊಂಡ್ಬಿಡ್ತಾರಲ್ಲ, ನಾವು ಎಂತ ದೊಡ್ಡದು ಬಹಳ ದಿನ ಆಕತಿ ಆರಾಮಾಗಕ್ಕ ಜೀವನ ಹೋಗ್ಬೋದು ಅಂತ ಏನ್ ಅನ್ಕೊಂಡ್ ಮಾಡಿರ್ತೀವಲ್ಲ, ಏನು ಆಧಾರದಂಗ ಆರಾಮಾಗಿ ಹೋಗ್ತಾರೆ ಸರ್.
ಅದೇ ಒಂದು ಸಣ್ಣ ಸಣ್ಣ ಪ್ರಾಬ್ಲಮ್ಸ್ ಇರ್ತಾವ.
ಹ್ಮ್
ಅವ್ರು ಬಂದು ಎದಕ್ ಮಾಡ್ತೀರಿ, ಹೆಂಗ್ ಮಾಡ್ತೀರಿ, ಎಷ್ಟೊತ್ತಾಕತಿ ಅಂತ ಏನೋ ಒಂದು ಹತ್ತು ಪ್ರಶ್ನೆ ಕೇಳ್ತಾರಲ್ಲ, ಅವ್ರಿಗೆ ಸಣ್ಣ ಸ್ಟಿಚ್ ಆಬ್ಸಸ್ ಆದ್ರೂ ಆಗ್ತೈತಿ. ಅದು ಒಂದ್ ವಾರದಾಗ ಮಾಯುದು ಹದಿನೈದು ಇಪ್ಪತ್ತು ದಿನ ತಗೊಂತೈತಿ. ಇದು ನನ್ನ ಅನುಭವ
ವೈದ್ಯೋ ನಾರಾಯಣ ನಮಃ ಅಂತ ಅದಕ್ಕೆ ಅನ್ನೋದ್ರೆ, ಅಂದ್ರೆ ವೈದ್ಯರು ನಾವು ನಂಬಬೇಕು. ಈಗ ವಿಶೇಷವಾಗಿ ಸಾಕಷ್ಟು ವೈಜ್ಞಾನಿಕವಾಗಿ ಮುಂದುವರೆದ ಪರೀಕ್ಷೆಗಳನ್ನ ತುಂಬಾ ಯಥಾವತ್ತಾಗಿ ಮಾಡಿದಾಗ ಅಲ್ಲಿ ಒಳಗಿನ ಒಂದು ಚಿತ್ರಣ ಸ್ಪಷ್ಟವಾಗಿ ಗೋಚರ ಆಗ್ತದೆ. ಮತ್ತು ಮುಖ್ಯವಾಗಿ ಉದರದರ್ಶಕ ಶಸ್ತ್ರಚಿಕಿತ್ಸೆ, ಆಮೇಲೆ ಇನ್ನೊಂದು ಅಂದ್ರೆ ಲ್ಯಾಪ್ರೋಸ್ಕೋಪಿ ಎಲ್ಲ ಇರೋದ್ರಿಂದ ನಾವು ನೇರವಾಗಿ ಕೈ ಹಾಕೋದಿಲ್ಲ, ಈಗ ನೇರವಾಗಿ ಮಷಿನ್ ಮೂಲಕ. ಆಮೇಲೆ ಕೆಲವೊಂದು ಎ I ಬಂದದ, ಈಗ ರೋಬೋಟಿಕ್ ಬಂದದ, ಹಿಂಗೆಲ್ಲ ಶಸ್ತ್ರಚಿಕಿತ್ಸೆ ಇರೋದ್ರಿಂದ ಅದು ನಿಖರವಾಗಿ ಆಗ್ತದೆ, ನಿಮಗೆ ಆರಾಮಾಗ್ತದೆ ಅನ್ನೋದು ಬಹಳ ಮುಖ್ಯ.
ಸರ್. robo ರೋಬೋಟಿಕ್ ಬಂದಿದೆ ಈಗ
ಆ ನಿಟ್ಟಿನೊಳಗೆ ನಾವು ಹೇಳೋಣ ಅಂತ. ಕೊನೆಯದಾಗಿ ಡಾಕ್ಟರ್ ಚಿದಾನಂದ ರಾಮನಗೌಡರವರೇ, ಪೋಸ್ಟ್ ಆಪರೇಷನ್ ಯಾವ ರೀತಿ ಅವರು ಕಾಳಜಿ ತಗೊಳ್ಬೇಕು, ಮತ್ತೆ ಇದು ಹೊಳ್ಳಿ ಮತ್ತೆ ಬರಬಾರ್ದಲ್ಲ, ಅದಕ್ಕೆ ಏನು ಕಾಳಜಿ ವಹಿಸಬೇಕು?
ಸರ್. ಏನು ವೈದ್ಯರ ಸಲಹೆ ಏನಿರುತ್ತೆ ಅವೆಲ್ಲ ರೋಗದ ಮೇಲೆ ಸಂಬಂಧ ಇರ್ತಾವ. ಯಾವ ರೋಗಕ್ಕೆ ಏನೇನು ಟ್ರೀಟ್ಮೆಂಟ್ ಕೊಟ್ಟಿರ್ತೀವಿ ಅದ್ರ ಮೇಲೆ ಆಹಾರ ಪದ್ಧತಿ ಆಯ್ತು, ಜೀವನ ಶೈಲಿ ಆಯ್ತು, ರೆಗ್ಯುಲರ್ ಫಾಲೋ ಅಪ್ ಡಾಕ್ಟರ್ ಹತ್ರ ಹೋಗಿ ತೋರಿಸುವಂತ ಇರುವುದಾಯ್ತು. ಆ ರೋಗದ ಪ್ರಕಾರ ಅದು ವೈದ್ಯರು ಏನ್ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ, ಅವ್ರು ಏನ್ ಸಲಹೆ ಕೊಟ್ಟಿರ್ತಾರೆ, ಅವ್ರ ಮೇಲೆ ವಿಶ್ವಾಸ ಇಟ್ಟು ಆ ಸಲಹೆ ಪ್ರಕಾರ ನಡ್ಕೊಂಡ್ರೆ ಯೂಶಲಿ ಅವು ಮತ್ತೆ ಹೊಳ್ಳಿ ಅವರಿಗೆ ತೊಂದರೆ ಕೊಡಲ್ಲ. ನಮ್ಮದೇನಿದೆ, ಒಮ್ಮೆ ಆರಾಮಾಗಿ ಹೋಗ್ಬಿಟ್ರೆ ಮತ್ತೆ ಹೊಳ್ಳಿ ಬರುವುದೇ ಇಲ್ಲ, ಮತ್ತೆ ತ್ರಾಸ ಆದಾಗನ ಬರ್ತಾರ. ಹತ್ತು ವರ್ಷ ಹಿಂದೆ ಆಪರೇಷನ್ ಮಾಡಿರ್ತೀವಿ, ಹತ್ತು ವರ್ಷ ಆದ್ಮ್ಯಾಗ ಬಂದಿರ್ತಾರೆ, ಸರ್ ಮತ್ತೆ ಹೊಟ್ಟೆ ಬಂದತ್ ನೋಡ್ರಿ, ನೀವು ಹತ್ತು ವರ್ಷದ ಹಿಂದೆ ಆಪರೇಷನ್ ಮಾಡಿದ್ರಿ, ಅದು ಮತ್ತೆ ತ್ರಾಸ ಮಾಡೈತೆ ನೋಡ್ರಿ ಅಂತ ಬರ್ತಾರ. ಹತ್ತು ವರ್ಷ ತ್ರಾಸ ಮಾಡದಾರದು ಈಗ ಯಾಕೆ ತ್ರಾಸ ಮಾಡ್ತೈತೆ ಮತ್ತೆ ಆಪರೇಷನ್ ಮಾಡಿದ್ದು ಹಾಗಿರೋದ. ರೆಗ್ಯುಲರ್ ಫಾಲೋ ಅಪ್ ಅದು ಇರಬೇಕು, ವೈದ್ಯರ ಸಲಹೆಯನ್ನು ಪಡಿತಾ ಇರಬೇಕು, ಆಹಾರ ಪದ್ಧತಿಯನ್ನು ಸುಧಾರಿಸ್ಕೋಬೇಕು, ಜೀವನ ಶೈಲಿ ಸುಧಾರಿಸ್ಕೋಬೇಕು, ಆರೋಗ್ಯವಾಗಿ ಇರ್ತಾರಂತ ಹೇಳಕ್ ಬಯಸ್ತೇನೆ.
ಬಹಳ ಸಂತೋಷ ಡಾಕ್ಟರ್ ಚಿದಾನಂದ ರಾಮನಗೌಡರವರೇ. ಹೊಟ್ಟೆ ನೋವು ಅಂದ್ರೆ ನಿರ್ಲಕ್ಷ್ಯ ಮಾಡೋದು ಬೇಡ. ಹೊಟ್ಟೆ ನೋವು ಯಾವ ರೀತಿ ಬರ್ತದೆ ಅನ್ನೋದನ್ನ ನಾವು ನೇರವಾಗಿ ಪರೀಕ್ಷೆ ಮಾಡ್ಲಿಕ್ಕೆ ಈಗ ಅವಕಾಶಗಳು ಬಹಳ ಅದ. ಅದಕ್ಕೆ ತಜ್ಞ ವೈದ್ಯರನ್ನು ಖಂಡಿತ ಭೇಟಿಯಾಗಿ ಏನು ಹೊಟ್ಟೆ ನೋವು ಇದೆ ಅನ್ನೋದು ಖಂಡಿತ ಅದಕ್ಕೆ ಕಾರಣವನ್ನು ಕಂಡುಹಿಡಿತಾರ. ಇಲ್ಲ ಅಂದ್ರೆ ಒಳಗಡೆ ಏನಾದ್ರು ಅಲ್ಸರು ಏನಾದ್ರು ಕಿವಿಗೂ ಆಗಿತ್ತು ಅಂದ್ರೆ ನಾವು ಅದನ್ನ ನಿರ್ಲಕ್ಷ್ಯ ಮಾಡಿದ್ರೆ ಜೀವಕ್ಕೆ ಅಪಾಯ. ಅದಕ್ಕೆ ಹೊಟ್ಟೆ ನೋವನ್ನ ಖಂಡಿತ ಯಾರು ನಿರ್ಲಕ್ಷ್ಯ ಮಾಡೋದು ಬೇಡ. ಹೊಟ್ಟೆ ನೋವಿಗೆ ಖಂಡಿತ ತಜ್ಞ ವೈದ್ಯರನ್ನು ಭೇಟಿಯಾಗಿ ಅಂತ ಹೇಳ್ತಾ, ಮತ್ತೆ ಪೋಸ್ಟ್ ಆಪರೇಷನ್ ಈಗ ಸಾಕಷ್ಟು ಆಪರೇಷನ್ ಬಹಳ ಅನುಕೂಲತೆ ಇರೋದ್ರಿಂದ ನೀವು ಚಿಂತೆ ಮಾಡೋ ಕಾರಣ ಇಲ್ಲ. ಖಂಡಿತವಾಗಿ ಕೂಡ ಉತ್ತಮ ಚಿಕಿತ್ಸೆ ಲಭ್ಯ ಅದ. ಅಂದ್ರೆ ಅತ್ಯಾಧುನಿಕ ಚಿಕಿತ್ಸೆ ಇರೋದ್ರಿಂದ ನೀವು ಬೇಗನೆ ಆರಾಮಾಗಿ ಮನೆಗೆ ಹೋಗ್ತೀರಿ. ಮತ್ತೆ ಡಾಕ್ಟರ್ ಹೇಳಿದಂಗೆ ನೀವು ಕೇಳಿದ್ರೆ ಅಂದ್ರೆ ಖಂಡಿತವಾಗಿ ಕೂಡ ಬೇಗನೆ ಆರಾಮಾಗ್ತೀರಿ. ಮತ್ತೆ ನಾರ್ಮಲ್ ಮನುಷ್ಯ ಆಗಿ ಅಂದ್ರೆ ಸಾಮಾನ್ಯ ಸ್ಥಿತಿಗೆ ತಾವು ಮರಳ್ತೀರಿ, ಉತ್ತಮ ಆರೋಗ್ಯವನ್ನ ತಾವು ಮತ್ತೆ ಗಳಿಸ್ತೀರಿ ಅಂತ ಆಸೆ ಮಾಡ್ತಾ ಡಾಕ್ಟರ್ ಚಿದಾನಂದ ರಾಮನಗೌಡರವರೇ, ಡಾಕ್ಟರ್ ಎಸ್ ಆರ್ ರಾಮನಗೌಡರ ಆರೋಗ್ಯದ ಕಾರ್ಯಕ್ರಮದೊಳಗೆ ಭಾಗವಹಿಸಿ ಬಹಳ ವಿಸ್ತೃತವಾಗಿ ಮಾಹಿತಿ ನೀಡಿದಿರಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು ಸರ್, ನಮಸ್ಕಾರ.
ಎಕ್ಸ್ರೇ ಸ್ಕ್ಯಾನಿಂಗ್, ultra scan
ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿಯಲ್ಲಿ ಇದುವರೆಗೂ ಹೊಟ್ಟೆ ನೋವು ಹಾಗೂ ಪರಿಹಾರ ಈ ಕುರಿತು ಡಾಕ್ಟರ್ ಚಿದಾನಂದ ರಾಮನಗೌಡರ್ ಅವರೊಂದಿಗೆ ಶರಣಬಸವ ಚೋಳಿನವರು ನಡೆಸಿದ ಸಂದರ್ಶನ ಕೇಳಿದಿರಿ.
ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು, ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಸಂಕಲನ ಆನಂದ್ ಪಾಟೀಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor S R Ramanagoudar multi speciality hospital,
Malapura, Dharwad.
ಎಲ್ಲ ವಿಭಾಗಗಳಲ್ಲಿಯೂ ಸಾರ್ಥಕ ಸೇವೆ ಒದಗಿಸುತ್ತಿರುವ ಸುಸಜ್ಜಿತ ಆಸ್ಪತ್ರೆ.
General medicine, general surgery,
Paediatrics, gynaecology, orthopaedics, neurology, cardiology, urology, neurosurgery, nephrology, pulmonology, gastroenterology ವಿಭಾಗಗಳು.
ಪ್ರತ್ಯೇಕ ಒಪಿಡಿ ಬ್ಲಾಕ್, ಸುಸಜ್ಜಿತ ಆಪರೇಷನ್ ಥಿಯೇಟರ್, ವೆಂಟಿಲೇಟರ್ ವ್ಯವಸ್ಥೆ ಹೊಂದಿದೆ.
I C U, N I C U, digital X-ray, T M T, endoscopy, laparoscopy, colonoscopy, phototherapy ಮುಂತಾದ ಎಲ್ಲ ವಿಭಾಗಗಳೊಂದಿಗೆ
ಸುಸಜ್ಜಿತ ಪ್ರಯೋಗಾಲಯ ಮತ್ತು ಔಷಧಾಲಯ ಹೊಂದಿರುವ ಆಸ್ಪತ್ರೆ
Doctor S R Ramanagoudar multi speciality hospital, Dharwad.
Malapura.
Mobile nine four eight zero zero nine three nine one four.